ಎಲ್ರಿಗೂ ನಮಸ್ಕಾರ, ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅದೇ ಸೌಜನ್ಯ ಕೊಲೆ ಕೇಸ್ ಬಗ್ಗೆ ಮಾತಾಡ್ತಾ ಇದ್ವಿ. ದೇಶದಲ್ಲಿ ಅದೆಷ್ಟೋ ಅತ್ಯಾಚಾರಗಳು ನಡೀತಿದೆ, ಅನಾಚಾರಗಳು ನಡೀತಿದೆ, ಹೆಣ್ಮಕ್ಳ ಬಗ್ಗೆ ಅದೆಷ್ಟೋ ಸಾಕಷ್ಟು ನಡೆದು ಹೋಗಿದೆ. ಧರ್ಮಸ್ಥಳದ ಸೌಜನ್ಯ ಕೊಲೆ ಪ್ರಕರಣ ಯಾಕಿಷ್ಟು ಮಹತ್ವ ತಗೋತಾ ಇದೆ ಅಂದರೆ, ಅಲ್ಲಿನ ಆರೋಪಿಗಳನ್ನ ಇವತ್ತಿನವರೆಗೂ ಬಂಧನ ಮಾಡೋಕ್ಕಾಗಿಲ್ಲ, ಸಿಕ್ಕಿದ್ರೂ ಆರೋಪಿಗಳು ಅಂತ ಸಾಬೀತಾಗಿಲ್ಲ, ಅವರ ಅಪರಾಧಿಗಳು ಅಂತ ಕೂಡ ಸಾಬೀತಾಗೋಕ್ಕಾಗಲಿಲ್ಲ. ಮಾಡಿರೋರು ಯಾರು, ಆಗಿರೋದು ಹೇಗೆ, ಅದೆಲ್ಲದೂ ಕೂಡ ತುಂಬ ಡೀಟೇಲ್ಸ್ ಇದೆ. ಸೊ ಅದನ್ನು ತನಿಖೆ ದಾರಿ ತಪ್ಪಿಸೋದೇ ತುಂಬ ಜಾಸ್ತಿ ಆಗೋಗಿದೆ. ಇದ್ರ ಜೊತೆಗೆ ಧರ್ಮಸ್ಥಳದ ಹೆಸರನ್ನ ಯಾವ ರೀತಿ ಕೆಡಿಸೋದಕ್ಕೆ ಕೆಲವೊಂದಿಷ್ಟು ಹೋರಾಟಗಳು ಮಾಡ್ತಿದ್ದಾರೆ ಅಂದರೆ, ಹೆಸರಿಗಷ್ಟೇ ಸೌಜನ್ಯ, ಆದರೆ ಅವರ ಪಕ್ಕಾ ಟಾರ್ಗೆಟ್ ಇರೋದು ಅದೊಂದು ಜೈನ ದೇವಾಲಯ, ಹಿಂದೂ ಧರ್ಮದ ನಂಬಿಕೆ ಆಗಿರುವಂಥ ಧರ್ಮಸ್ಥಳದ ಮೇಲೆ ಟಾರ್ಗೆಟ್. ಯಾಕೆಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಭಕ್ತಾದಿಗಳನ್ನು ಹೊಂದಿರುವಂಥ ದೊಡ್ಡ ದೇವಸ್ಥಾನ ಧರ್ಮಸ್ಥಳ. ಸೊ ಅದರ ಹೆಸರನ್ನ ಕೆಡಿಸೋದಕ್ಕೆ ಎಷ್ಟು ಜನ ಟ್ರೈ ಮಾಡ್ತಾ ಇದ್ದಾರೆ. ಅದ್ರ ವಿಷಯವಾಗಿ ಇದು ಮೇಯ್ನ್ ಟಾರ್ಗೆಟ್ ಆಗ್ತಾ ಇರೋದು ಸೌಜನ್ಯನ ಹೆಸರು ಮಾತ್ರ. ಬಟ್ ಅಸಲಿ ವಿಚಾರ ಇರೋದು ಧರ್ಮಸ್ಥಳದ ಹೆಸರನ್ನ ಕೆಡಿಸೋದಕ್ಕೆ ಏನೇನೆಲ್ಲ ಮಾಡಬೇಕು ಅನ್ನೋದು ಕೆಲವರು ಪ್ಲ್ಯಾನ್. That's the target. ಇಲ್ಲಿ ಸೌಜನ್ಯದ ಕೊಲೆ ನಡೆದಿದೆ, ಅತ್ಯಾಚಾರ ನಡೆದಿದೆ, ಅದರ ವಿರುದ್ಧ ಹೋರಾಟ ನಡೀಬೇಕು, ತಪ್ಪಿತಸ್ಥರು ಯಾರಿದ್ರೆ ಅವ್ರನ್ನ ಹಿಡಿದು ಶಿಕ್ಷಿಸಬೇಕು, ಖಂಡಿತ ಇದು ಒಪ್ಕೊಳ್ಳೇಬೇಕಾದ ವಿಚಾರ. ಹೆಣ್ಮಗುವಿನ ಮೇಲೆ ಆಗಿರುವಂಥ ಕ್ರೌರ್ಯನ ಯಾರೂ ಕೂಡ ಸರಿ ಅಂತ ಒಪ್ಕೊಳ್ಳಲ್ಲ. ಸೊ ಅದರ ವಿರುದ್ಧವಾಗಿ ಹೋರಾಟ ನಡಿಬೇಕು. ಆದರೆ ನಿಮ್ಮ ಹೋರಾಟ ಒಂದು ಹೆಣ್ಣು ಮಗುವಿನ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕೇ ಹೊರತು ಅಲ್ಲಿನ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರುವಂಥ ಕೆಲಸಗಳನ್ನು ಮಾಡಬಾರ್ದು. ಅದರ ಉದ್ದೇಶ ಆ ಹೆಣ್ಣು ಮಗುವಿನ ಶೀಲಕ್ಕೆ, ಆ ಹೆಣ್ಣು ಮಗುವಿನ ಜೀವನ, ಆ ಹೆಣ್ಣು ಮಗುವಿನ ಜೀವ, ಇದಕ್ಕೆಲ್ಲದಕ್ಕೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಸೊ ಅದಕ್ಕೆ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂದರೆ, ಆ ಹುಡುಗಿ ಆಗಿರುವಂಥ ಒಂದು ಕ್ರೌರ್ಯ ಇದೆಯಲ್ಲ, ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದರೆ ಅಪರಾಧಿಗಳನ್ನು ಶಿಕ್ಷಿಸಬೇಕು, ಹಿಡಿಬೇಕು. ಆದರೆ ಆ ಅಪರಾಧಿಗಳು ಎಲ್ಲಿದ್ದಾರೆ, ಯಾರು, ತನಿಖೆ ಏನಾಯಿತು, ಯಾರ್ಯಾರು ಏನೇನು ಮಾಡಿದ್ದಾರೆ, ಒಳಗಡೆ ಏನೇನು ನಡೆದಿದೆ, ಎಷ್ಟು ಅವ್ಯವಹಾರ ನಡೀತಾ ಇದೆ, ಯಾರು ಮಾಡಿರೋದ್ರ ಬಗ್ಗೆ ಯಾರಿಗೆ ಗೊತ್ತು? ಗೊತ್ತಿದ್ರೂ ಏನೂ ಮಾಡೋಕ್ಕಾಗ್ತಾ ಇಲ್ವಾ? ಅಥವಾ ಏನಾದ್ರು ಮಾಡಬೇಕಂತ ಹೊರಟವರಿಗೆ ಯಾರೇ ಏನಾದರೂ ಮಾಡ್ತಾ ಇದ್ದಾರಾ? ಸೊ ಇದನ್ನೆಲ್ಲದನ್ನು ಕೂಡ ನೋಡಲೇಬೇಕಾಗುತ್ತೆ. ಸೌಜನ್ಯ ಪ್ರಕರಣ ಇಡೀ ದೇಶಾದ್ಯಂತ ಒಂದು ಸಂಚಲನ ಸೃಷ್ಟಿ ಮಾಡಿದೆ. ಸೊ ಅದು ಒಂದೇ ಪ್ರಕರಣ ಅಲ್ಲ, ಪ್ರತಿನಿತ್ಯ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಿದೆ, ಅತ್ಯಾಚಾರ ನಡೀತಿದೆ, ಅಲ್ಲಿ ನಡೀತಿದೆ, ಎಲ್ಲ ಕಡೆ ನಡೀತಾ ಇದೆ. ಆದರೆ ಈ ಹೆಸರನ್ನು ತೆಗೆದುಕೊಂಡು ಎಷ್ಟು ಜನ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಓಡಾಡ್ತಿದ್ದಾರೆ, ಎಷ್ಟು ಜನ ದುಡ್ಡು ಮಾಡೋಕೆ ಓಡಾಡ್ತಿದ್ದಾರೆ, ಎಷ್ಟು ಜನ ಪ್ರಚಾರ ತೊಗೊಳಕ್ಕೆ ಓಡಾಡ್ತಿದ್ದಾರೆ, ತುಂಬ ಜನ ಇದ್ದಾರೆ. ಆ ವಿಷಯದ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ.